Chikkodi taluka panchayat E O S S ಕದ್ರಳ್ಳಿಯವರು ಸತತವಾಗಿ ಎರಡು ವರ್ಷ ಕರ್ತವ್ಯ ನಿಭಾಯಿಸಿ ಅವರದು ಮೇಲ್ ಹುದ್ದೆಗೆ ಪದೋವರ್ತಿಯಾದ ಸಂದರ್ಭದಲ್ಲಿ ಕೂಡ ಅವರನ್ನ ಗೌರವಾತ್ಮಕವಾಗಿ ಸತ್ಕರಿಸಿ ಬೀಳ್ಕೊಡುವ ಸಮಾರಂಭವನ್ನು ನಡೆಸಲಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮ ಸಂಬಂಧಪಟ್ಟಂತಹ ಎಲ್ಲ ಪಂಚಾಯಿತಿಯ ಪಿಡಿಒ, ಕ್ಲಾರ್ಕ್, ಬಿಲ್ ಕಲೆಕ್ಟರ್, ಸಿಬ್ಬಂದಿ ವರ್ಗದವರ ಉಪಸ್ಥಿತಿಯಲ್ಲಿ ಬೀಳ್ಕೊಡುವ ಸಮಾರಂಭವನ್ನು ನಡೆಸಲಾಗಿದ್ದು, ನೂತನವಾಗಿ ಹುದ್ದೆಗೆ ಬರುವ ಇಒ ಕೆಎನ್ ವನ್ನೂರ್ ಅವರನ್ನ ಸ್ವಾಗತ ಸತ್ಕಾರದೊಂದಿಗೆ ಬರಮಾಡಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಇಒ ಕಾದ್ರೋಳಿ ಅವರ ಎರಡು ವರ್ಷ ವೃತ್ತಿಯಲ್ಲಿ ನಡೆದಂತಹ ಹಲವು ಕಾರ್ಯಗಳನ್ನು ಕುರಿತು ಹಾಸ್ಯ ನುಡಿಯಲಾಯಿತು. ಇನ್ನು ನಂತರ ಎಲ್ಲರ ಚಪ್ಪಾಳೆಯೊಂದಿಗೆ ಅವರನ್ನು ಬೀಳ್ಕೊಡಲಾಗಿದೆ. ಈ ಸಮಾರಂಭದ ಕುರಿತು ಎಸ್ ಎಸ್ ಕಾದ್ರೋಳಿ ಅವರು ಎರಡು ವರ್ಷದ ಕಾರ್ಯಪ್ರವೃತ್ತಿಯನ್ನು ಆಲಿಸಿ ತಾಲೂಕಾ ಪಂಚಾಯತ್ ಎಡಿ ಆದಂತಹ ಶಿವಾನಂದ ಶಿರಗಾವಿ, ಎಸ್ ಎಸ್ ಮಠ, ವಿಡಿಒ ಬಾಕರೆ ಹಾಗೂ ಇತರರು ಗಣ್ಯಾತಿ ಗಣ್ಯರು ಮಾತನಾಡಿದ್ದು.
ಇಲ್ಲಿವರೆಗೆ ತಮ್ಮ ಜೀವನದಲ್ಲಿ ಸರ್ಕಾರ ಸೇವೆ ಸೇರುವಾಗ ಏನೇನು ಅನುಭವಿಸುವುದನ್ನು ಸವಿಸ್ತಾರವಾಗಿ ಹೇಳಿದಂಥ ಮಾನ್ಯ ಕಾದ್ರೋಳಿ ಸರ್ ಅವರಿಗೆ ತಮ್ಮೆಲ್ಲ ಪರವಾಗಿ ಧನ್ಯವಾದಗಳು. ದಿವಸ ನಮ್ಮೆಲ್ಲರ ಹಿರಿಯರು, ಹೆಚ್ಚಿನ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀ ಎಸ್ ಎಸ್ ಕಾದ್ರೋಳಿ ಸರ್ ಕಾರ್ಯದರ್ಶಿಯಾಗಿ ಬಡ್ತಿ ಹೊಂದಿ ನಮ್ಮ ಚಿಕ್ಕೋಡಿ ತಾಲೂಕು
ಈ ಕಡೆ ನೋಡ್ರಿ.
ಓಕೆ.
ಓಕೆ.
ಸರ್ ಅವರಿಗೆ ಬೇರೆ ಯಾರೋ ಸತ್ಕಾರ ಮಾಡಿದ್ರೆ ಮಾಡ್ಬೋದು.
ಓಕೆ.
ಸರ್, ಕೈ ಬರಲ್ಲ, ಫೋಟೋ ಬೇಕು ನಿಮ್ಗೆ? ಸರ್, ಸ್ವಲ್ಪ ಕೈ ಕೆಳಗೆ ಮಾಡಿ.
ಓಕೆ, ತೆಳಗೆ ಮಾಡ್ರಿ. ಹಾಂ, ರೈಟ್.
ಓಕೆ.
ಓಕೆ, ಹಾಂ ರೀ.
ಕಳೆದ ಒಂದೂವರೆ ವರ್ಷಗಳಿಂದ ನಮ್ಮ ಜೊತೆಗಿದ್ದು ನಮ್ಮ ಚಿಕ್ಕೋಡಿ ತಾಲೂಕ್ ಪಂಚಾಯತ್ ವ್ಯಾಪ್ತಿಯ ಗ್ರಾಮೀಣ ಪ್ರದೇಶದಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿ ಹುದ್ದೆಯಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿ ಇಂದು ಉಪ ಕಾರ್ಯದರ್ಶಿ ಯೋಜನಾ ನಿರ್ದೇಶಕರು ಹುದ್ದೆಗೆ ಪ್ರಮೋಷನ್ ಅನ್ನು ಪಡೆದು ಈಗಾಗಲೇ ಅವರು ನಮ್ಮ ತಾಲೂಕಿನಿಂದ ಬಿಡುಗಡೆ ಹೊಂದಿದ್ದಾರೆ. ಅವರಿಗೆ ನಾವು ನೀವೆಲ್ಲ ಕೂಡಿ ಇವತ್ತೊಂದು ಸನ್ಮಾನವನ್ನು ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದೀವಿ. ಸರ್ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಬೆಳಗಾವಿ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಮೀಟಿಂಗ್ ನಡೀತಾ ಇತ್ತು. ಮೀಟಿಂಗ್ದಾಗ ಸರ್ ಫಸ್ಟ್ ಟೈಮ್ ಅಲ್ಲೇ ಬಂದಿದ್ರು ಚಿಕ್ಕೋಡಿ. ನಾ ಅಲ್ಲೇ ಇದ್ನಿ. ಸರ್ ಒಳಗ ಬಂದ ತಕ್ಷಣ ನನಗೆ ಸಿದ್ದೇಶ್ವರ ಸ್ವಾಮಿಗಳು ನೋಡಿದಂಗಾಯ್ತು. ಹೆಚ್ಚು ಕಡಿಮೆ ಅವರ ಹೋಲಿಕೆ ಸಿದ್ದೇಶ್ವರ ಸ್ವಾಮಿಗಳು. ಆಮೇಲೆ ಇಲ್ಲಿ ಬಂದ ನಂತರ ಅವರ ಭಾಷೆ ಕೇಳಿದಾಗ ಇಲ್ಲತಕ್ಕ ಅವ್ರು ಯಾವಾಗಲೂ ನನಗೆ ಹೆಸರು ಅಂತ ಕರೆದಿಲ್ಲ, ಅಪ್ಪಿ ಅವಿ. ಚಿಕ್ಕೋಡಿ ಅವ್ರು ಯಾ ಎಲ್ಲಾ ಸಿಬ್ಬಂದಿ ವರ್ಗದವರು, ಅದು ಯಾ ಸಣ್ಣವ್ರಿರ್ಲಿ ದೊಡ್ಡವ್ರಿರ್ಲಿ ಯಾರೇ ಇರಲಿ, ಎಲ್ಲರಿಗೂ ಸಂಬೋಧನೆ ಏನಪ್ಪಾ ಅಂತಂದ್ರೆ ಅವ್ರದ್ದು ಅಪ್ಪಿ ಎಲ್ಲಿದಿ, ಅಪ್ಪಿ ಹೆಣ್ಮಕ್ಳಿದ್ರೆ ಅವಿ. ಈ ಅಂದ್ರೆ ಎಷ್ಟೊಂದು ಆತ್ಮೀಯತೆ. ಯಾರು ಇಂಥ ಶಬ್ದಗಳನ್ನ ವಿಶೇಷವಾಗಿ ಯಾರಿಗೆ ಬಳಸ್ತಾರ ಅಪ್ಪಿ ಅವಿ ಅಂತಕ್ಕಂಥ ಶಬ್ದಗಳನ್ನ ಮನೆಯಲ್ಲಿ ಸಂಬಂಧಿಕರಿಗೆ ಬಹಳ ಪ್ರೀತಿ ಪಾತ್ರ ಬಳಸ್ತಕ್ಕ ಶಬ್ದಗಳು. ಅವರ ಒಂದು ಈ ನಡೆನುಡಿ ಅಂದ್ರೆ ನಮ್ಗೆ ಗೊತ್ತಾಗುತ್ತೆ ಅವರು ವ್ಯಕ್ತಿತ್ವ ಯಾವ ರೀತಿ, ಬಹಳ ಸಜ್ಜನ. ಅವರ ಡ್ರೆಸ್ ಕೋಡ್ ಹಿಡ್ಕೊಂಡು ಅವರ ಇರುವಿಕೆ ಸಿದ್ದೇಶ್ವರ ಸ್ವಾಮಿಗಳ ಶೈಲಿನ ಎಲ್ಲ ನೋಡ್ರಿ. ನಾವು ಯಾರು, ನಾನು ಸುಮಾರು ಒಂದು ಇಪ್ಪತ್ತ ಆರು ಜನ ಎಕ್ಸಿಕ್ಯೂಟಿವ್ ಆಫೀಸರ್ಸ್ ಆಗಿ ಹೋಗಿರ್ಬೋದು ಇಲ್ಲಿ ಚಿಕ್ಕೋಡಿಯಲ್ಲಿ.
ಎಲ್ಲ ಪ್ರಾಕ್ಟೀಸ್ ಹೋಗ್ತಾ ಇದ್ವಿ. ಅವಾಗ ಕಾದ್ರೊಳ್ಳಿ ಸರ್ ದಿನಾಲೂ ಅಲ್ಲಿ ಬರ್ತಾ ಇದ್ರು. ನಿಜಕ್ಕೂ ಅವರು ದಿನಾಲೂ ಬಂದು ಬೆಳಿಗ್ಗೆ ಆರು ಗಂಟೆಗೆ ಬಂದು ವಾಕಿಂಗ್ ಮಾಡ್ತಾ ಇದ್ರು. ನಾವು ಒಂದೆರಡು ಸುತ್ತು ರೌಂಡ್ ಕ್ರೀಡಾಂಗಣ ಹಾಕಿದಾಗ ಸಾಕಾಗ್ತಿತ್ತು ನಮ್ಗೆ. ಆದ್ರೆ ಸರ್ ನಾಲ್ಕೈದು ರೌಂಡ್ ಹೊಡೆದ್ರು, ಏ ಬಾಪಿ ಇನ್ನೊಂದು ರೌಂಡ್ ಹೋಗೋಣ ಅಂತಿರು. ನಿಜಕ್ಕೂ ಅವ್ರ ಸ್ಟೆಮ್ನ, ಅವರ ಶಕ್ತಿ, ಸಾಮರ್ಥ್ಯ ನೋಡಿ ತುಂಬಾ ಖುಷಿ ಆಗ್ತಾ ಇತ್ತು. ಯಾಕಂದ್ರೆ ಈ ವಯಸ್ಸಿನಲ್ಲಿ ಇಷ್ಟೊಂದು ಒಳ್ಳೆಯ ಆರೋಗ್ಯ ಮೇಂಟೈನ್ ಮಾಡೋದು ತುಂಬಾ ಕಷ್ಟದ ಕೆಲಸ. ಯಾಕಂದ್ರೆ ಇವತ್ತು ನಾವು ಮೂವತ್ತೈದು ನಲವತ್ತಕ್ಕೆ ಕೆಳಗೆ ಕುಂತು ಮ್ಯಾಲ ಕೊಡೋಲ್ಲ, ಅಯ್ಯೋ ಅಪ್ಪ ಅಂತೀವಿ. ಹ್ಮ್ ಆದ್ರೆ ಸರ್ ನನ್ ಜೋಡಿ ಬ್ಯಾಡ್ಮಿಂಟನ್ ಆಡಿದ್ರು. ನಾನು ಯಾರು ಸುತ್ತು ಆಡಿದ್ರೆ ಸಾಕಾಗಿತ್ತು. ಸರ್ ಏ ಮತ್ತೊಂದು ಆಡೋಣ ಗೇಮ್ ಅಂತಿದ್ರು. ಅಂದ್ರೆ ಅಷ್ಟೊಂದು ಆಕ್ಟಿವ್. ಈ ವಿಷಯ ಯಾಕೆ ಹೇಳ್ತಾ ಇದ್ದೆ ಅಂದ್ರೆ, ಇವತ್ತು ನಮಗೆ ಅತಿ ಮುಖ್ಯವಾದದ್ದು ಆರೋಗ್ಯ. ಯಾಕೆಂದ್ರೆ ಆರೋಗ್ಯವೇ ಭಾಗ್ಯ. ಆರೋಗ್ಯ ಇಲ್ಲದ್ರೆ ಏನೂ ಮಾಡಕ್ ಸಾಧ್ಯವಿಲ್ಲ. ಅದಕ್ಕೆ ಸರ್ ಅವರು ತಮ್ಮ ಐವತ್ತೇಳು ಐವತ್ತೆಂಟನೇ ವಯಸ್ಸಿನಲ್ಲೂ ತುಂಬಾ ಕ್ರಿಯಾಶೀಲ ಆಗಿದ್ರು, ಆಕ್ಟಿವ್ ಆಗಿದ್ರು. ಹಾಗೂ ಸರ್ ಅವರು ಬಂದ ಮೇಲೆ ಚಿಕ್ಕೋಡಿ ತಾಲೂಕಿನಲ್ಲಿ ಅತಿ ಹೆಚ್ಚಿನ ಟ್ಯಾಕ್ಸ್ ಕಲೆಕ್ಷನ್ ಆಯಿತು. ಇದು ತುಂಬಾ ಹೆಮ್ಮೆಯ ವಿಷಯ. ನಿಜಕ್ಕೂ ಸರ್ ನಿಮಗೆ hats off sir, hats off ಕೊಡ್ತೀನಿ. ನಿಜವಾಗ್ಲೂ ಇದು ತುಂಬಾ ಹೆಮ್ಮೆಯ ವಿಷಯ. ಯಾಕಂದ್ರೆ ನಾವು ಈ ತಾಲೂಕು ಮುಂದೆ ಹದಿನೈದು ವರ್ಷ ಆಯ್ತು, ಇಷ್ಟು ಟ್ಯಾಕ್ಸ್ ಕಲೆಕ್ಷನ್ ಯಾವತ್ತೂ ಆಗಿರ್ತಿಲ್ಲ ಸರ್. ನೀವು ಬಂದ ಮೇಲೆ, ಕಾದ್ರೊಳ್ಳಿ ಸರ್ ಬಂದ ಮೇಲೆ ಅತಿ ಹೆಚ್ಚು ಟ್ಯಾಕ್ಸ್ ಬಂದಿದ್ದು. ಅದಕ್ಕಾಗಿ ನನ್ನ ಕಡೆ ವಿಶೇಷವಾಗಿ ಚಪ್ಪಾಳಿ, ದಯವಿಟ್ಟು ಎಲ್ಲರೂ ಚಪ್ಪಾಳಿ ಹೊಡ್ರಿ.
ನಿಜವಾಗ್ಲೂ ಯಾಕಂದ್ರೆ ಇಷ್ಟೊಂದು ಟ್ಯಾಕ್ಸ್ ಕಲೆಕ್ಷನ್ ಬಗ್ಗೆ ಆಸಕ್ತಿ ಅಂತಂದು ಬೆಳಿಗ್ಗೆ ಏಳು ಗಂಟೆಗೆ ಎಂಟು ಗಂಟೆಗೆ ಪಂಚಾಯತಿ ವಿಸಿಟ್ ಮಾಡಿ ನಮ್ಮ ಕ್ಲರ್ಕ್.
ಮನೋಜ್ ಸಾಹೇಬ್ರೆ, ಅದೇ ರೀತಿಯಾಗಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಅಧಿಕಾರಿ ವರ್ಗದವರಿಗೂ ತಮ್ಮೆಲ್ಲರಿಗೂ ವಂದನೆ ಸಲ್ಲಿಸಿ ನಾಲ್ಕು ಮಾತನ್ನು ಹೇಳ ಬಯಸ್ತಾ ಇದ್ದೇನೆ. ಈಗಾಗಲೇ ನಮ್ಮ ಖಾದ್ರೋಳ್ ಸರ್ ಬಗ್ಗೆ ನಮ್ಮ ಮಠ ಸರ್ ಅವರು, ಶರಣಾ ಸರ್ ಅವರು ಅನೇಕ ವಿಷಯಗಳನ್ನು ಹೇಳಿದ್ದಾರೆ. ನಾನೊಂದು ನಾಲ್ಕು ಮಾತು ಹೇಳ್ಬೇಕಂತಂದ್ರೆ, ನಾವು ನಮ್ಮ ಪಂಚಾಯತಿ ಖಾದ್ರೋಳ್ ಸರ್ ಬಂದಾಗ ನಾವು ಅವರಿಂದ ಅನೇಕ ವಿಷಯಗಳನ್ನು ತಿಳ್ಕೊಂಡಿದ್ದೆವು. ತಮಗೆಲ್ಲ ಗೊತ್ತಿದ್ದಿಲ್ಲ ಮಲ್ಲ, ನಮ್ಮ ಖಾದ್ರೋಳ್ ಸರ ಫಸ್ಟ್ ಗ್ರೇಡ್ ಒನ್ ಪಂಚಾಯತಿ ಕಾರ್ಯದರ್ಶಿಯಾಗಿ ಅವರು ಸೇವೆ ಸ್ಟಾರ್ಟ್ ಮಾಡಿದ್ದಾರೆ. ಆ ನಂತರ ಯುವ ಆಗಿ, ಯುವಪಿ ಆಗಿ ಈ ಒಂದು ಗ್ರಾಮೀಣ ಅಭಿವೃದ್ಧಿ ಇಲಾಖೆಯಲ್ಲಿ ಎಲ್ಲ ಒಂದು ಅನುಭವ ಪಡ್ಕೊಂಡಂತ ಒಬ್ಬ ಅಧಿಕಾರಿ ಅವರು. ನಾನು ಕಾಡಾಪುರ ಪಂಚಾಯತಿ ಒಂದು ನಮ್ಮ ರಾಸ್ತಾದ ಒಂದು ಸಮಸ್ಯೆ ಇದೆ, ಇನ್ನೂ ಮುಗಿದಿಲ್ಲ. ಸಾವಿರ ಕಡೆ ಬಹಳ ಸಲ ಬರೋಣ ಇರೋ ತಗೋ ಅಪ್ಪಿ ನಾನು ನೋಡೋಣ ಹೋಗುವಂತ ಅಂತಾರೆ ಖರೆ, ಯಾವತ್ತು ಏಕವಚನದಾಗಲಿ ಯಾರಿಗೂ ಮಾತಾಡಿಲ್ಲ ಅಂತ ಒಂದು ಅಧಿಕಾರಿ. ಮತ್ತೆ ನಮ್ಮ ಶರಣಾರ್ ಸರ್ ಹೇಳಿದಂಗ ನಾವು ಸುಮಾರು ಒಂದು ಮೂವತ್ತು ವರ್ಷದಿಂದ ತಾಲೂಕು ಪಂಚಾಯತಿಗೆ ನಮಗ ಸಂಪರ್ಕ. ಇಲ್ಲಿ ಒಂದು ಇದೇ ಒಂದು ಹೆಡ್ ಕ್ವಾರ್ಟರ್ದಾಗಿದ್ದ ಒಂದು ಸೇವೆ ಸಲ್ಲಿಸಂತ ಇವರು ಒಬ್ಬರೇ ಅಧಿಕಾರಿ ಅಂತ ನಾ ಹೇಳ್ತೇನೆ. ಬೇರೆಯವರು ಎಲ್ಲರೂ ಹೊರಗಡೆ ಇರ್ತಿದ್ರು, ಸರ್ ಇಲ್ಲೇ ಇರ್ತಿದ್ರು. ಅಂತ ಒಂದು ಅಧಿಕಾರಿ ಅವರಿಗೆ ಈ ಒಂದು ಉನ್ನತ ಸ್ಥಾನ ಸಿಕ್ಕೈತಿ, ಇದು ನಮಗ್ ಖುಷಿ ಐತಿ. ಸರ್ ಇನ್ನಷ್ಟು ಹುದ್ದೆ ಸಿಗಲಿ, ಅವರಿಗೆ ಆರೋಗ್ಯ ಸಿಗಲಿ ಅಂತ ಹೇಳಿ ನಾನು ನಾಲ್ಕು ಮಾತು ಮುಗಿಸ್ತೇನೆ. ನಮಸ್ಕಾರ.
ಆದರೂ ಕೂಡ ತಾವೆಲ್ಲರ ಸಹನೆಯಿಂದ ಒಂದು ಪ್ರಗತಿಗೆ ಸಹಕಾರ ನೀಡುತ್ತಿದ್ದೀರಿ. ನಾವು ಬಂದ ತಕ್ಷಣದಲ್ಲಿ ಆ, ನಮ್ಮ ಮಠದವರು ಹೇಳಿದಂಗೆ ಟ್ಯಾಕ್ಸಲ್ಲಿ ಬಹಳ ತುಂಬ ಹಿಂದೆ ಇದ್ದು. ಲಾಸ್ಟ್ ಜಾತ್ರೆಯಲ್ಲಿ ಆ, ಅವಾಗೆಲ್ಲ ಈಗ ತಾಟದ ವ್ಯವಸ್ಥೆ ಇರಕ್ಕಿಲ್ಲ, ಎಲ್ಲಿ ಹಾಕೋದು ನಾವು ಎಲ್ಲಿ ತೆಗೆಯುದು ಮತ್ತು ಎಲ್ಲಿ ಕಸ ಹೊಡೆಯುದು ಮಾಡೋದು. ನಮ್ಮ ಅಂಬಾಟ ಎಲ್ಲಿ ತೆಗೆದವ್ರು ನಮ್ಮ ಅಂಬಾಟ ನಮ್ಮ ದೋಸ್ತರು ಬಂದ್ರು ಇಲ್ಲಿ ಮೂರು ಮಂದಿ. ನಮ್ಮ ಅಂಬಾಟೆಲ್ಲ ಅವರೆಲ್ಲ ಆ, ಜಾತ್ರೆ ಎಲ್ಲಿ ತೆಗಿತಿದ್ರು. ನಾವೆಲ್ಲ ಅವಾಗ ನಮ್ಮಲ್ಲಿ ನಮ್ಮದೇ ಆದಂತ ಒಂದು ವ್ಯವಸ್ಥೆಯಲ್ಲಿ ಜಾತ್ರೆ ಉ- ಉ- ಅದೊಂದು ಸೇವೆ ಅಂತೇಳಿ ನಾವು ಗ್ರಾಮೀಣ ಭಾಗದಲ್ಲಿ ಸೇವೆ ಸಲ್ಲಿಸಿ ಒಂದು ವ್ಯವಸ್ಥೆಯಲ್ಲಿ ಬದುಕಿದವರು. ಸರ್ಕಾರಿ ಸೇವೆಯಲ್ಲಿ ನಮಗೆ ಅಲ್ಲಿ ನಮ್ಮಲ್ಲಿ ಮಠ.
ನಾವು ನಿವೃತ್ತಿ ಹೊಂದವರಿಗೆ ಈ ಊರ ಮತ್ತೊಂದು ಊರಿಗೆ ನಾವು ಹೋಗ್ ಹೋಗುವಂತ ಅನಿವಾರ್ಯತೆ ಬರ್ತದೆ. ಹಾಗೆ ಕದ್ರೋಳ್ ಸರ್ ಎಲ್ಲ ತುಂಬಾ ಕಡೆಗೆ ಸರ್ವಿಸ್ ಮಾಡಿದ್ದಾರೆ. ಅವ್ರ ಮುಂದಿನ ಜೀವನ ಹಾ ಮುಂದಿನ ಜೀವನ ಅವ್ರು ಹೇಳಿದ್ದು ಇನ್ನೂ ಒಂದು ಇನ್ನೂ ಅವರಿಗೆ ಬಡ್ತಿ ಸಿಗಲಿ ಅಂತ ಹೇಳ್ತಾ, ಅವ್ರ ಕುಟುಂಬದವರಿಗೂ, ಅವ್ರಿಗೂ, ಮನೆಯವರಿಗೂ, ಅವ್ರಿಗೂ, ಅವ್ರ ಮಕ್ಕಳಿಗೆಲ್ಲ ದೇವರು ಆಯುರ ಆರೋಗ್ಯ ನೀಡಲಿ ಅಂತ ಹೇಳ್ತಾ ಆ, ಹೇಳ್ತಾ ನಾನು ಒಂದೆರಡು ಮಾತುಗಳು ಹೇಳ್ತೀನಿ. Thank you.
ಈಗಾಗಲೇ ಕಾದ್ರೋಳ್ ಸರ್ ಬಗ್ಗೆ ಎಲ್ಲರೂ ತುಂಬಾ ಹೊಗಳಿದ್ರಿ, ಒಳ್ಳೆ ಕೆಲಸ ಮಾಡಿದ್ರು ಅಂತೇಳಿ ನಾನು ನೀವು ಹೇಳಿದ್ರೆ ನನಗೆ ಅರ್ಥ ಆಯ್ತು. ಯಾಕಂದ್ರೆ ಅವರು ಸರ್ ನೋಡಿದ್ರೆ, ನಾನು ಫಸ್ಟ್ ಡೇ ಬಂದಾಗ ನೋಡಿದೆ, ಒಂಥರ ಫುಲ್ ಸೈಲೆಂಟ್ ಸರ್. ಯಾಕಂದ್ರೆ ತಾವೆಲ್ಲ ಹೇಳ್ದಂಗೆ ಒಂಥರ ನಮ್ಮ ಸಿದ್ದೇಶ್ವರ ಸ್ವಾಮಿಗಳ ತರನೇ ಇದ್ದಾರೆ ಸರ್. ಅಂದ್ರೆ ಆ ತರ ಒಂದು ನಿಮ್ಗೆ ಎರಡು ವರ್ಷದಿಂದ ಕೆಲಸ ಮಾಡ್ಕೊಂಡು ಬಂದಾರೆ. ತಾವೆಲ್ಲ ಹೇಳಿದ್ಬಿಟ್ರೆ ನನ್ಗೆ ಅರ್ಥ ಆಗುತ್ತೆ. ಯಾಕಂದ್ರೆ ಈ ಒಂದು ಗ್ರಾಮೀಣ ಅಭಿವೃದ್ಧಿಯಲ್ಲಿ ನನಗೆ ಈಗ ಎರಡು ಮೂರರಿಂದ ನೋಡ್ತಾ ಇದ್ದೀನಿ, ಇದೇನಪ್ಪ ನನಗೆ ಈಗ ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ನೋಡಿದ್ರೆ ಇದೇನಪ್ಪ ಇಷ್ಟೊಂದು ದೊಡ್ಡ ಡಿಪಾರ್ಟ್ಮೆಂಟ್ ಇದೆ ನನಗೆ ಇವಾಗ ಅನಿಸ್ತಾ ಇದೆ. ಯಾಕಂದ್ರೆ ಇಲ್ಲಿ ಕೆಲಸ ಮಾಡೋದು ಸ್ವಲ್ಪ ಕಷ್ಟ. ತಾವು ಒಳ್ಳೆ ಒಂದು ಯಾಕೆ ತುಂಬಾ ಎಲ್ಲ ಪ್ರಾಬ್ಲಮ್ಸ್ ಇರ್ತವೆ ಅಂತಂದ್ರೆ ಈ ಸರ್ ಎರಡು ವರ್ಷ ಪೂರೈಸಿದಾರೆ ಅಂದ್ರೆ ಅವ್ರಿಗೆ ತುಂಬಾ thanks ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಬಟ್ ಇನ್ನು ಒಂದೇ ಅಂತಂದ್ರೆ ನಾವು ಯಾವತ್ತು ನೌಕರಿ ಸೇರ್ತೀವಲ್ಲ, ನಮ್ಮ ಬೆನ್ನಿಂದ ನಾವು ಯಾರು ಕರ್ಕೊಂಡು ತಿರುಗಬೇಕು, ಒಂದು ಬಡ್ತಿ, ಇನ್ನೊಂದು ಟ್ರಾನ್ಸ್ಫರ್. ಈ ಒಂದು ಸಂದರ್ಭದಾಗ ನಮ್ಮ ಕಾದ್ರೋಳ್ ಸರ್ ಅವ್ರು ಬಡ್ತಿ ಹೊಂದಿ ಹೋಗ್ತಾ ಇದಾರೆ ಅಂದ್ರೆ ಎಲ್ಲರಿಗೂ ನಮ್ಮ ಈ ಚಿಕ್ಕೋಡಿ ತಾಲೂಕಿಗೆ ಒಂದು ಒಂದು ಒಳ್ಳೆಯ ಸಂದೇಶ, ಒಂದು ಒಳ್ಳೆ ಇದು ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಬರ್ತೀರಿ ಸರ್.
ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ತಾಲೂಕಾ ಪಂಚಾಯತ್ ಎಡಿ ಶಿವಾನಂದ ಶಿರ್ಗಾವಿ, ಎಡಿ ಎಸ್ಎಸ್ ಮಠದ್, ಎಂಟಿ ಜನರಾಡ, ರಾಜೇಂದ್ರ ವೈಗೂರ್ ಸೇರಿದಂತೆ ತಾಲೂಕಾ ಪಂಚಾಯತ್ ಸರ್ವ ಸಿಬ್ಬಂದಿ ವರ್ಗದವರು, ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ವರ್ಗದವರು ಉಪಸ್ಥಿತಿಯಲ್ಲಿ ಈ ಕಾರ್ಯಕ್ರಮವನ್ನು ನಡೆಸಲಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ N twenty four Kannada news ಟಿವಿಯನ್ನು ತಪ್ಪದೇ ಸಬ್ಸ್ಕ್ರೈಬ್.